ಹಾಯ್ ಎಲ್ಲರಿಗೂ ವಿಡಿಯೋಕ್ಕೆ ಸ್ವಾಗತ. ಮತ್ತೇನ ಮತ್ತು ವ್ಯೂಸ್ ಭಾಳ ಕಮ್ಮಿ ಬರತೈತಿ. ಎಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ರು ವ್ಯೂಸ ಹೋಗ್ತಾ ಇಲ್ಲ. ನಾವು ಎಷ್ಟು ಕಷ್ಟಪಟ್ಟು ಎಡಿಟ್ ಮಾಡಿ, ಒಂದೊಂದು ಟೈಮ್ ಫುಲ್ ನೆಗಡಿ ಆದಾಗೂ ನಾನು ವಿಡಿಯೋ ಮಾಡಿ ಹಾಕೀನಿ, ಅಂದ್ರೂ ವ್ಯೂಸ್ ಬರಾಕುಂತಿಲ್ಲ. ಜಗ್ಗು ಭಾಳ ಅಂದ್ರೆ ಭಾಳ ಬೇಜಾರಾಕುಂತೈತಿ ನನಗಂತೂ ಪರ್ಸ್ನಲಿ. ಅದ್ರೊಳಗೆ ನಾನು ಇವಾಗ ಪ್ರೆಗ್ನೆಂಟ್ ಬೇರೆ, ವಿಡಿಯೋಸ್ ಮಾಡಕ್ಕೆ ಆಗ್ತಾ ಇಲ್ಲ. ಅಂದ್ರೂ ನಾನು ಚಾನಲ್ ಮಾಡೀನಿ, ಗಿವ್ ಅಪ್ ಮಾಡಬಾರ್ದು, ಏನಾದರೂ ಮಾಡಿ ನಾನು ಒಂದು ಇದು ಮಾಡಬೇಕು ಅಂಥೇಳಿ ಮಾಡಾಕುಂತೀನಿ. ಸೊ ಒಬ್ರು ನೋಡ್ತೀರಿ ವಿಡಿಯೋಸ್, ಬಟ್ ನೀವು ಲೈಕ್ ಮಾಡಂಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ ನಮ್ಮ ಚಾನಲ್ನ. ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೈತ್ರಿ. ಪ್ಲೀಸ್ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಇಷ್ಟು ಕಷ್ಟಪಟ್ಟಿದ್ದಕ್ಕಾದ್ರೂ ಒಂದೇನಾದ್ರೂ ಪ್ರತಿಫಲ ಕೊಡ್ರಿ ನಮಗೆ. ಜಾಸ್ತಿ ಏನು ಕೇಳತ್ತಿಲ್ಲ ನಿಮ್ಮ ಹತ್ರ ನಾನು. ಒಂದು ಲೈಕು, ಶೇರು, ಕಮೆಂಟು, ಆಮೇಲೆ ಸಬ್ಸ್ಕ್ರೈಬ್. ಪ್ಲೀಸ್ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ, ವಿಡಿಯೋ ಚಾಲೂ ಮಾಡೋಣಂತ. ನಂಗೆ ಗೊತ್ತೈತಿ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡೇ ಮಾಡ್ತೀರಿ ಅಂತೇಳಿ. ಇದು ಆರ್ಡರ್ ಅಲ್ಲ, ರಿಕ್ವೆಸ್ಟ್ ಅಂತ ತಿಳ್ಕೊರಿ. ಓಕೆ, ಬರ್ರಿ, ವಿಡಿಯೋ ಚಾಲೂ ಮಾಡೋಣಂತ. ಭಾಳ ಮಾತಾಡೋದು ಬೇಡ. ವಾ, ಏನ್ ಜಳ ಸುರಿಯಾಕತ್ತೈತವ ಒಳಗ, ಕುಂದ್ರ ಕೂಡ ಒಂದ್ ನೋಡ. ಎಷ್ಟು ಬಿಸಿಲೈತಿ ಏನ್ ತಾನ ಒಲ್ಲೆಯವ್ವ, ಈ ಜೀವಕ್ಕ ತಡ್ಕೊಳಕ್ ಆಗವಲ್ಲ ನೋಡ. ವಾ ಒಲ್ಲೆ ಯವ್ವ, ಯಾರಿಗ್ ಬೇಕಯ್ಯವ್ವ ಇದು ಜೀವನ? ಅಣ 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 ಅನ್ನತೈತಿ ನೋಡು ಮನಿ ಮಠ ಅನ್ನೋದು. ಥೋ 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 ಥೋ. ಬಿಸಿಲರ ಬಿಸಿಲ ಇದು ಯವ್ವ. ಹೊರಗೆ ಹೋದ್ರ ಮಾರ್ ಅನ್ನೋದು ಕರ್ರಗ ಆ ಕರ್ರಿ ಇದ್ಲಾಗಿರ್ತೈತಿ. ಬಿಡಾಡ ಯಾರು ಯಾರು ಒಬ್ರು ಬಂದಿಲ್ಲ ನೋಡು ಮನಿ ಕಡೆ. ಇಷ್ಟೊತ್ತಾದ ಕೂಡ ನಾವೆಲ್ಲರೂ ಕೂಡಿ ಮಾತಾಡ್ತೇವೆ ಅನ್ನೋದು ಗೊತ್ತೈತಿ ಎಲ್ಲಾರ್ಗು. ಬರ್ಬೇಕಿಲ್ಲ ಯಾರ ಮನಿ ಕಡೆ? ಬಂದೇ ಇಲ್ಲ ನೋಡಿ, ಹೆಣ ಎತ್ಲಿ ಹೋಗ್ಕೊಡ್ದು. ಒಂದೊಂದ್ಸಲ ನಾನ ಇರೋದಿಲ್ಲ, ಅವಾಗ ಬಂದಿರ್ತಾ. ಓ ಗೌರಕ್ಕ, ಸಂಪ್ ಕುಂತು ಬಿಟ್ಟಿ ಆರಾಮ. ಊಟ ಗೀಟ ಮಾಡೇ ಕುಂತೇನ? ಏನ್ ಸಂಪ ಏನ ಬಿಡ್ಲೆ ಲಚ್ಚಿ, ಏನ್ ಬಿಸಿಲೈತ್ಲೇವ, ನನಗರ ತಡ್ಕೊಳದ ಆಗವಲ್ದವ ಯವ್ವ. ಎಲ್ಲರೂ ಹೋಗಿ ಬಾವ್ಯಾಗ ಗಿವ್ಯಾಗ ಜಿಗದ್ ಬೀಳಿಲ್ಲ, ಕೆರ್ಯಾಗ ಬಾವ್ಯಾಗ ಅನ್ಸಾತೈತಿ ನೋಡ, ಅಷ್ಟು ಜಳ ಆಗತೈತಿ. ಆ ಪ್ಯಾನರ್ ಎಷ್ಟಂತ ಉರ್ಸುದ್ಲೆ? ಆ ಪ್ಯಾನಿನ ಗಾಳಿನೂ ತಗೊಳಕ್ ಆಗುದಿಲ್ಲ, ಅದರ ಬಿಸಿ ಗಾಳಿ ಬರ್ತೈತಿ. ಹ್ಞೂ ನಯ್ವ, ಹೌದು, ಜಗ್ಗ ಬಿಸಿಲೈತಿ. ನನಗೂ ಮನ್ಯಾಗ ಕುಂದ್ರಂಗ ಆಗ್ಲಿಲ್ಲ ನೋಡ. ಅದಕ್ಕೆ ಮುಂಜಾನೆ ಲಗು ಲಗು ಎದ್ದು ಬಡ ಬಡ ಅಡಿಗೆ ಮಾಡ್ಕೊಂಡ್ಬಿಡ್ತಾನವ. ಒಲಿ ಮುಂದ ತಂಪತ್ನ್ಯಾಗ ಮಾಡ್ಕೊಂಡ್ಬಿಟ್ರೆ ಚಿಂತಿರುವುದಿಲ್ಲ. ಅದ ಲೇಟಾಗಿ ಮಾಡಕ್ ಹೋದ್ರ ಅದು ಒಲಿದೊಂದು ಜಳ ನಮಗ, ಇದು ಬಿಸಿಲೊಂದು ತಡ್ಕೊಳಕ್ ಆಗುದಿಲ್ಲ ಯವ್ವ. ಅದಕ್ಕೆ ಲಗು ಲಗು ಎಲ್ಲ ಕೆಲಸ ಮುಗಿಸ್ಬಿಟ್ಲಿ ನೋಡ. ಹ್ಞೂ, ಈ ಬ್ಯಾಸ್ಗಿಗೆ ಲಗುನ ಬಿಸಿಲು ಬೀಳ್ತದವ. 10 ಗಂಟೆ ಅನ್ನೋಕೆ ರಣಗುಡ್ತಿರ್ತೈತಿ ಬಿಸಿಲು ಅನ್ನೋದು. ಥೋ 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 ಥೋ, ಕಾಲು ಹೊರಗಿಡಕ್ ಆಗೋದಿಲ್ಲ ನೋಡು, ಅಷ್ಟು ಬಿಸಿಲು ಬಿದ್ದಿರ್ತೈತಿ. ಲಗುನ ಅಡಿಗೆ ಮಾಡ್ಕೊಂಡ್ಬಿಟ್ಟು ಚಲೋ. ರೇಣುಕ್ಕ ಬಂದಿಲ್ಲನ?
ಏನನ್ವ ಆಕಿ ಮನಿ ಕಡೆ ಹಾಸ್ ಬರಾಕುಂತಿದ್ದೆ, ಮನಿ ಕದ ಹಾಕಿತ್ವ, ಏನ ಹೊರಗೆ ಹೋಗ್ಯಾಳ ಏನ? ಹೌದನ, ಎಲ್ಲಿ ಹೋಗ್ಯಾಳ ಏನ ಹಂಗಂದ್ರ? ಏನು ಹೇಳಿಲ್ಲ, ಬರ್ಬೋದು ತಡಿ ನೋಡೋಣ ಅಂತ. ವಾ, ಕಾಲು ಹರಿಯಾಕತ್ವ ವಾ, ಕಾಲು ಜಗ್ಗ ಸುಡಾಕತ್ತಾವ ನೋಡ. ರಾತ್ರಿ ಮಕ್ಕೊಂಡಿರ್ತೀನವ, ಕಾಲು ಬೊಗ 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 ಅಂತ ಇರ್ತಾವ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ ಮಕ್ಕೊಂತೇನವ ಯಾವಾಗ ಗೌರಕ್ಕ. ಬಿಸಿಲಿಗೆ ಅಡ್ಡಾಡ್ತೀವಲ್ಲ ಚಪ್ಪಲ್ ಹಾಕೊಂಡು, ಕಾಲಿಗೆ ಬಗ್ಗ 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 ಉರಿತಾವ ಯವ್ವ. ಹೌದ್ಲೇವ, ಈ ಬ್ಯಾಸಿಗೆ ಭಾಳ ಅದು ಉರಿಯೋದು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ ಮಕ್ಕೊಂಡ್ರೆ ಆರಾಮ್ ಅನಿಸ್ತೈತಿ ನೋಡ. ಅಲ್ಲ ಗೌರಕ್ಕ, ಎಂತ ಜಳ ಅಂತೇನವ, ಫ್ಯಾನ್ ಹಚ್ಕೊಂಡ್ ಮಕ್ಕೊಂಡ್ರು ಜಳ ಸುರಿತೈತವ ಯವ್ವ. ನಾವ್ ಬೆಳ್ಳ ಬೆಳ್ತನಕ ಫ್ಯಾನ್ ಹಚ್ಚಿರ್ತೇವೆ ನೋಡು, ಮಧ್ಯಾಹ್ನ ಒಂದೊಂದ್ ಟೈಮ್ ಹಚ್ಚಿರ್ತೇನೆ ಯವ್ವ. ಹ್ಞೂ, ಆ ಪುಣ್ಯಾಕ ಅದಕ್ಕೆ ಏನೋ ಫ್ರೀ ಕರೆಂಟ್ ಐತವ. ಅದು ಎಷ್ಟು 200 ರೂಪಾಯಿ, ಇದು ಎಷ್ಟದು 200 ರೊಕ್ಕ ಐತಂತ ಅಷ್ಟ ಅಂತದ. ಅದಕ್ಕಿಂತ ಜಾಸ್ತಿ ಉಪಯೋಗಿಸಿದ್ರೆ ಮತ್ತೆ ಕರೆಂಟ್ ಬಿಲ್ ಬರ್ತೈತೆ ಅದ. ಹೌದು ಗೌರಕ್ಕ, 200 ಯೂನಿಟ್ ಅಷ್ಟ ಫ್ರೀ ಕೊಟ್ಟಾರ. ಅದ್ರ ಮ್ಯಾಗ ನಾವು ಬಳಸಿದ್ರ ಮತ್ತೆ ಕರೆಂಟ್ ಬಿಲ್ ಬರ್ತೈತೆ ಅದು. ಹ್ಞೂ ಅಲೇ ಯವ್ವ, ಅವಲ್ಲವ ನಾನು ಈ ಜಳ ಯಾವಾಗ ಮುಗಿತೈತೆ? ಇನ್ನೂ ಒಂದು 2-3 ತಿಂಗಳು ಹಿಂಗ ನೋಡುವ, ನಮ್ಮ ಹೆಣ ಯಾಕೆ ಬಿಸಿಲು. ಹ್ಞೂನವ ಯವ್ವ, ಬರೇ ಕೂಳ ಹೋಗುದಿಲ್ಲ ಗೌರಕ್ಕ. ನೀರ್ ಕುಡಿಬೇಕು, ತಂಪನ್ನೇನ್ರ ಕುಡಿಬೇಕು ಕುಡಿಬೇಕು ಅನ್ಸತ್ ನೋಡುವ ಜೀವಕ್ಕ. ಯವ್ವ, ನನಗೂ ಹಂಗ ಆಗ್ಬಿಟ್ಟೈತ್ಲಿ ಲಚ್ಚಿ, ಏನ್ ಮಾಡ್ಲವ ಯವ್ವ, ತಲಿ ಕೆಟ್ಟಂಗ ಆಗ್ಬಿಟ್ಟೈತಿ. ಯಾವಾಗ ಈ ಬ್ಯಾಸಿ ಮುಗ್ದೈತಿ ಅನ್ಸ್ಬಿಟ್ಟೈತಿ ಒಂದ್ ಜೀವಕ್ಕ ಜಲ. ವಾ ಅವಲ್ವ. ಹಾ ಗೆಳತ್ಯಾರ, ನನ್ನ ಬಿಟ್ಟ ಇಬ್ರು ಮೀಟಿಂಗ್ ನಡೆಸಿರ ಅಲ್ಲೇ ಲಚ್ಚಿ. ನಮ್ಮ ಮನೆ ಮುಂದೆ ಹಾದ ನೀನು ಗೌರಕ್ಕನ ಮನೆಗೆ ಬರ್ಬೇಕು, ನನ್ ಕರೆಯಕ್ ಬರುದಿಲ್ಲ ಒಂದಿಟ್ಟ. ಅಯ್ಯ ನೀನ ರೇಣಕ್ಕ, ನೋಡಿದ್ನಿವ ನಿಮ್ಮ ಮನಿ ಕದ ಹಾಕಿತ್ತು, ಅದಕ್ಕ ಸುಮ್ ಬಂದೆ ನಾನು. ಮತ್ತೆ ಎಲ್ಲಿ ಹೋಗ್ಯಾಳ ಏನ್ ಬಿಡ ಅಂತಂದ. ಹಂಗ್ಯಾಕಂತಿ? ಏ ನೀನು ನಾವು ಮೂರು ಮಂದಿ ಗೆಳತ್ಯಾರ ತಗೋ ನಾವು. ಏನ ಹಂಗ ಅಂದ ಬಿಟ್ಲ ಒಂದ್ ಈಟ್ ಕುಂತಿದ್ದಕ್ಕ. ಅಯ್ಯ ಹಂಗ ನಕಲಿ ಮಾಡಿದ್ ಬಿಡ್ರವ, ಏನ ಅದನ್ನ ಸೀರಿಯಸ್ ಮಾಡ್ಬೇಡ್ರಿ. ಎಲ್ಲಿ ಹೋಗಿದ್ದಿ ರೇಣಕ್ಕ ಅಂದಂಗ? ವಾದ ನಂದು ಗೃಹಲಕ್ಷ್ಮಿದು ರೊಕ್ಕ ಬಂದಿಲ್ಲ ಗೌರಕ್ಕ. ವಾ ತಲೆ ಕೆಟ್ಟಂಗ ಆಗ್ಬಿಟ್ಟವ. ಒಂದ್ ತಿಂಗಳ 2 ತಿಂಗಳ ಆತ್ ನೋಡುವ, ಬಂದೇ ಇಲ್ಲದ. ಅದಕ್ಕ ಬ್ಯಾಂಕಿಗೆ ಹೋಗ್ಬೇಕಾಗಿತ್ತ, ಅದಕ್ ಬ್ಯಾಂಕ್ ಕಡೆ ಹೋಗಿದ್ ನೋಡು. ಹಾ ಹೋಗಿದ್ದೆ, ಬಂದಿಲ್ಲ. ಅದಕ್ಕ ಕೇಳ ಬರೋನ್ ತಡಿ ಅಂತಂದ ಹೋಗಿದ್ದೆ ನೋಡು. ಹೌದನ? ಕುಂದ್ರಲೇ ಕುಂದ್ರ. ಅದೇನ ಒಬ್ಬೊಬ್ರದು ಫಸ್ಟ್ ಫಸ್ಟ್ ಹಾಕಿದ್ದವ್ರಿಗೆ ಈ ಸಲ ಬಂದಿಲ್ಲಂತೆ. ಮತ್ತೆ ರೇಣಕ್ಕ, ಫಸ್ಟ್ ಫಸ್ಟ್ ಬಂದಿತ್ತು ಹೌದಿಲ್ಲ ನಿಂದ? ಅದ ನಂದು ಬಂದಿದ್ದಿಲ್ಲ ಫಸ್ಟ್ಗೆ, ಈಗ ನೋಡ್ ನಂದು ಕರೆಕ್ಟ್ ಬರಾಕ್ ಕುಂತೈತಿ. ಅದ ಈಗ ಈಗ ಯಾರಿಗ್ ಬರೋದಿತ್ತು ನೋಡ, ಅವ್ರಿಗೆ ಮತ್ತೆ ಹಾಕ್ತಾರಂತ, ಒಮ್ಮೆಕ್ಲೆ ಹಾಕ್ತಾರವ್ರ. ಹೌದನ? ಯವ್ವ, ಏನ್ ಬಿಡಯವ್ವ, ಹೆಣ ಎತ್ಲಿ ಹಾಕೋಕಿಲ್ಲ ಅವ್ರು. ಹಂಗ್ಯಾಕ್ ಮಾಡ್ತಾವ? ಒಮ್ಮೆ ಹಾಕೋದು ಒಮ್ಮೆ ಬಿಡುದು. ಏ ಅದನ್ನ ನಂಬ್ಕೊಂಡು ಏನ್ರ ಒಂದ್ ಮಾಡಿರ್ತಾವ. ಆ ತಗ ಬ್ಯಾಂಕಿಗೆ ಹೋದ್ರ ಏನೇನೋ ಹೇಳ್ತಾವ ಅವ್ರು, ಅದು ಮಾಡಿಸ್ಕೊಂಬರ್ರಿ ಇದು ಮಾಡಿಸ್ಕೊಂಬರ್ರಿ ಅಂತ. 108 ನಮ್ಮನಿ ನಮಗರ ತಿಳಿದ್ರ ಹೊಳಿದ್ರ, ಓದಿಲ್ಲ ಬರ್ದಿಲ್ಲ ಹೆಬ್ಬಟ್ಟು ನಾವು ಮೊದ್ಲು. ಅವ್ರೇನ್ ಹೇಳ್ತಾರ ನಮಗ್ ಗೊತ್ತಾಗೋದ ಬಿಡುದಿಲ್ಲ. ಅದೇನ ಕಿಸಿ ಮಾಡಿಸ್ಬೇಕಂತವ ರೇಣಕ್ಕ, ಕಿಸಿ ಅಲ್ಲದ KYC. ಅದ ಸ್ವಲ್ಪ ಮಂದಿ ಬಂದಿಲ್ಲ ನೋಡು, ಅವ್ರು KYC ಮಾಡ್ಸಕ್ ಹೇಳ್ಯಾರ ಅವ್ರ. ನನಗೂ ಹಂಗ ಹೇಳಿದ್ರು. ಏನಿಲ್ಲ, ನೀನ್ ಹೋಗ ಅವ್ರು ಕೇಳಿ ಏನೇನು ತಗೊಂಬರ್ಬೇಕು ಇದು ಅಂತಂದು ಅವ್ರು ನಿಂಗೆ ಹೇಳ್ತಾರ, ಅವನ್ನೆಲ್ಲ ತಗೊಂಡ್ ಹೋಗು, ಮಾಡಿ ಕೊಡ್ತಾರ.
ಹೌದನ್ಲಿ? ಆತ್ ತಡಿ, ನಾಳೆ ಮುಂಜಾನೆ ಲಘುನ ಎದ್ದು ಹೋದಕಿನ ಮಾಡಿಸ್ಕೊಂಡ್ ಬಂದ್ಬಿಡ್ತಾನವ. ಅವಕ್ಕೂ ಹೆಣ ಐತಿ, ಓಸು ಒಮ್ಮಕ್ಳು ಹಾಕ್ಬೇಕು. ಒಂದ್ ಸ್ವಲ್ಪ ದನಕ್ ಬಿಡುದು, ಒಂದ್ ಸ್ವಲ್ಪ ಜನಕ್ಕೆ ಹಾಕೋದು, ಹಂಗೆ ಮಾಡ್ತಾವ ನಾವ ಏನು ಗೌರ್ಮೆಂಟ್ ಅದ್ ತಲೆ ಕೆಟ್ಟಂಗ ಆಗುತ್ತೆ ನೋಡ್ ನಂಗರ. ಅಯ್ಯ ಅಯ್ಯ ರೇಣುಕ, ಯಾರಿಗಂತ ಹಾಕ್ಬೇಕು, ಯಾರಿಗಂತ ಬಿಡ್ಬೇಕು ಅವ್ರು? ಆ ಹೆಣ್ಮಕ್ಳು ಸಾದಾರ ಅಯ್ಯವ್ವ. ಅಯ್ಯಯ್ಯೋ, ಯಾರಿಗಂತ ಹಾಕ್ಬೇಕು ಅವ್ರು? ಅದಕ್ಕ ಒಮ್ಮಕ್ಳು ಹಾಕಕ್ ಬರುದಿಲ್ಲ ಅಂತಂದ ಹಿಂಗ ಐಡಿಯಾ ಮಾಡ್ಯಾರ ಅವ್ರ. ಅವ್ವ, ಏನ್ ಐಡಿಯಾನ ಏನ. ಗೌರಕ್ಕ, ಹಿಂಗ ಗೃಹಲಕ್ಷ್ಮಿ ರೊಕ್ಕ ಬಂದಿಂದ ಪ್ಯಾಟ್ಯಾಗ ಹೋಗ್ಬರ್ ನಾವೊಂದಿಟ್ಟು ಸೀರೆ ತಗೋಬೇಕಂತ ಮಾಡೀನಿ, ಸೀರೆನೇ ಇಲ್ಲ ಉಟ್ಕೊಳಾಕ. ಈ ಜಳಕ್ಕ ಮೆತ್ತನ್ ಸೀರೆ, ಕಾಟನ್ ಸೀರೆ ಉಟ್ಕೋಬೇಕು ಅನ್ಸುತ್ತವ. ಅದಕ್ಕ ತಗೊಂಬರೋಣ ಹೋಗಿ, ನಾನು ನೀನು ಲಚ್ಚಿ. ಹೌದನ? ಆತ್ ತಗೋ, ತಗೊಂಬರೋಣ ಅಂತ. ಅದಕ್ಕೇನಂತ, ರೊಕ್ಕ ಬರ್ಲಿ ನೀನು, ನಮ್ಮ ಅಂತೂ ಬಂದಾವ, ನೀನು ಬರ್ಲಿ, ಬಂದ ಕೂಡಲೇ ಹೇಳ, ಹೋಗ್ಬಿಡೋಣಂತ. ಮತ್ ನನ್ನ ಬಿಟ್ಟು ಹೋದಾರಿ. ನಾನು ಬರ್ತೇನೆ, ಹೆಂಗು ಬಸ್ ಫ್ರೀ ಅದಾವ. ಮನ್ಯಾಗ ನೀನು ಬಡ ಬಡ ಮುಂಜಾನೆ ಸಾಲಿಗೆ ಹೋಗಿರ್ತಾವ ಹುಡುಗರು, ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ಹೋಗ್ಬಿಡೋಣಂತ. ಅಯ್ಯ ಅಯ್ಯ, ನೀನು ಬಿಟ್ಟು ಹೋದ್ರ ಮುಗಿಯಿತು ಕೇಳಿಯಾ ನೀನು ಮಗಳು? ಈ ತಗೋಲೇವ ಲಚ್ಚಿ, ನೀನು ಬಿಟ್ಟು ಹೋಗುದಿಲ್ಲ, ಕರ್ಕೊಂಡು ಹೋಗ್ಕಾವೈ ಹೇಳ್ತಾವ ತಗೋ ನಿಂಗೆ. ನಾನು ರೊಕ್ಕ ಬಂದ ಕೂಡಲೇ ಹೇಳೇ ಬಿಡ್ತೇನೆ ನಿಂಗೆ. ಹ್ಞೂ ಯವ್ವ, ನನಗರ ದ್ವಾಸೆ ತಿನ್ಬೇಕು ಅನ್ಸ್ಬಿಟ್ಟೈತಿ. ದ್ವಾಸೆ ತಿಂದು ಪ್ಯಾಟ್ಯಾಗ ಬೆಚ್ಚಗ ಚಾಗಿ ಕುಡಿದು ಜ್ಯೂಸ್ ಗೀಸ್ ಕುಡಿದು ಬರೋಣ ಅಂತ ರೊಕ್ಕ ಚೈನಿ ಹೊಡೆದ. ಆತ ಆತ, ಮಾಡೋಣ ಅಂತ, ಹೋಗೋಣ ಅಂತ ಹೋಗೋಣ. ಈ ಗೌರಕ್ಕ, ಲಚ್ಚಿ, ನಿಮ್ಗೆ ಒಂದು ವಿಷಯ ಗೊತ್ತೈತೇನೆ? ನಮ್ಮ ಮನೆ ಬಾಜು ಇಬ್ಬರು ಮುದುಕ ಮುದುಕಿ ಬಾಡಿಗೆ ಬಂದಾರವ. ಪಾಪ ಮುದುಕ ಮುದುಕಿಗೆ ಯಾರು ಇಲ್ಲ ನೋಡ. ಪಾಪದ ಯಾಡಾದರೂ ಗಂಡ ಗುಂಡಿ ವಯಸ್ಸು ನೋಡಿದ್ರ ಹಾಗೆ ಒಂದ್ ಕಾಣ್ತತಿ. ಪಾಪ ಯವ್ವ, ಜೀವ ಮರ ಮರ ಅಂತವ ಯವ್ವ. ಮಾತಾಡ್ಸಿದ್ನಿ, ಏನ್ ಬೇ ಅಮ್ಮ, ಮಕ್ಳು ಮರಿ ಇಲ್ಲನ ಅಂತಂದೆ. ಅಯ್ಯ, ಒಬ್ಬ ಮಗ ಇದ್ದವ, ಮನಿ ಬಿಟ್ಟು ಹೊರಗೆ ಹಾಕ್ಯಾರ, ಸೊಸಿ ಹಕನಾಕ್ಯಾದಾಳ, ಭಾಳ ಕಾಟ ಕೊಟ್ಟ ಕಾಟ ಕೊಟ್ಟು ಹೊರಗೆ ಹಾಕ್ಯಾರಂತ ಯವ್ವ. ಹ್ಞೂ ಯವ್ವ, ಮುಂಜಾನೆ ನೋಡಿದೆ, ಯಾರೋ ಹೊಸದಾಗಿ ಅಜ್ಜಾರು ಏನು ಹಾಲು ತಾಕೊಂಡಿದ್ದು ಕಾಣ್ತದವ್ರು. ನಾನು ಮಾತಾಡ್ಸ್ಬೇಕಂದೆ, ಯಾರೋ ಯಾವ್ದಾರ ಮನೆಗೆ ಬಂದಿರ್ಬೇಕು ಬಿಡು ಅಂತಂದು ಸುಮ್ಮನಾದೆ. ಹ್ಞೂ ಯವ್ವ, ನಮ್ಮ ಮನೆ ಬಾಜು ಬಾಡಿಗೆ ಬಂದಾರ. ಪಾಪವ ಯವ್ವ, ನೋಡಿದ್ರ ಜೀವ ಮರ ಮರ ಅಂತವ ಯವ್ವ ನನಗರ. ಮುಂಜಾನೆ ಪಾಪ ಕೆಲಸ ಮಾಡ್ಕೊಳಕ್ ಆಗುದಿಲ್ಲ ಅವ್ವ, ಭಾಳ ವಯಸ್ಸಾಗೈತಿ ಅವಕ್ಕ ಪಾಪ. ಯವ್ವ, ಇವನ್ನೆಲ್ಲ ನೋಡಿದ್ರ ಮಕ್ಕಳನ್ನ ದೊಡ್ಡೋರ್ ಮಾಡಿ ಸಾಲಿ ಕಲಿಸಿ ಹಿಂಗ ಮಾಡಿದ್ರೆ ಹೆಂಗ್ ನೋಡುವ. ಒಂದೊಪ್ಪತ್ತಿಗೆ ಹೆಣ್ಮಕ್ಳ ಚಲೋ ಅನ್ಸುತ್ ನೋಡುದ. ನೋಡ್ರ, ಈ ಗಂಡ್ಮಕ್ಳು ತಗೊಂಡು ಏನ್ ಮಾಡ್ತೀರಿ? ಥೂ, ಹಿಂಗ್ ಮಾಡ್ತಾವ ನೋಡು. ಆತ್ ತಗೋರ್ವಾ, ನಾ ಏನ್ ಬರ್ತಾನಿ. ಆಯ್ತು, ನಾನು ಸ್ವಲ್ಪ ಅಡ್ಡಾಗ್ತೀನಿ ಒಳಗೆ ಹೋಗಿ.